ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಹತ್ತಿರವೇ ಇರುವವರೇ, ನನ್ನ ಪ್ರೀತಿಯ ಯೇಸುವೇ, ನೀತಿವಂತನ ಪ್ರಾರ್ಥನೆಯ ನೀನು ಆಲಿಸಿ ಕರುಣಿಸುವೆ. ನಾನು ಪ್ರಾರ್ಥನೆ ಮಾಡುವಾಗ ನನ್ನ ಜೊತೆಗಿದ್ದು ಕಾಯುವವರೇ, ನನ್ನ ಪ್ರೀತಿಯ ಯೇಸುವೇ. ಪ್ರಭು ಕ್ರಿಸ್ತರಲ್ಲಿ ಆತ್ಮೀಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಪ್ರಕಟಣಾ ಗ್ರಂಥ ಎಂಟನೇ ಅಧ್ಯಾಯ. ಇದರ ಟೈಟಲ್ ನೋಡುವುದಾದರೆ ದೇವ ಸನ್ನಿಧಿಯಲ್ಲಿ ದೇವ ಜನರ ಪ್ರಾರ್ಥನೆ. ದೇವರ ಸನ್ನಿಧಾನದಲ್ಲಿ ದೇವರ ಮಕ್ಕಳು ಒಟ್ಟಾಗಿ ಸೇರಿ ಮಾಡುವ ಪ್ರಾರ್ಥನೆ ಎಷ್ಟು ಶಕ್ತಿಯುತವಾದದ್ದು, ಅಭಿಷೇಕವಾದದ್ದು. ಅದು ಎಲ್ಲ ರೋಗಗಳನ್ನ ಗುಣಪಡಿಸಿ, ಸೈತಾನನ ಆಳ್ವಿಕೆಯಿಂದ ನಮ್ಮನ್ನ ಬಿಡುಗಡೆ ಮಾಡಿ, ಬಂಧನಗಳಿಂದ ಬಿಡುಗಡೆ ಮಾಡಿ ನಮ್ಮನ್ನ ಸ್ವತಂತ್ರರನ್ನಾಗಿ ಮಾಡುವಂತ ಶಕ್ತಿಯುತವಾದ ಪ್ರಾರ್ಥನೆ ದೇವರ ಸನ್ನಿಧಿಯಲ್ಲಿ ದೇವ ಜನರ ಪ್ರಾರ್ಥನೆ. ಇಂದು ಆ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ನಮ್ಮಲ್ಲಿ ನವೀಕರಿಸಲ್ಪಡಲಿ, ಉಜ್ಜೀವನಗೊಳ್ಳಲಿ. ಸೋತು ಹೋಗಿರುವ ನಮ್ಮ ಪ್ರಾರ್ಥನಾ ಜೀವನ ಮತ್ತೊಂದಾವರ್ತಿ ದೇವರು ಅಭಿಷೇಕಿಸುವಂತೆ ಈ ಸಮಯದಲ್ಲಿ ನಾವು ವಿಶೇಷವಾಗಿ ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರ ಅಭಿಷೇಕಕ್ಕಾಗಿ ಪ್ರಾರ್ಥಿಸೋಣ. ಕಾರಣ ಈ ಅಧ್ಯಾಯದಲ್ಲಿ ನಾವು ನೋಡುತ್ತೇವೆ ದೇವ ಜನರ ಪ್ರಾರ್ಥನೆ ಎಷ್ಟು ಶಕ್ತಿಯುತವಾದುದು. ನೀತಿವಂತನ ಪ್ರಾರ್ಥನೆ ದೇವರ ಸನ್ನಿಧಾನದಲ್ಲಿ ಅತ್ಯಾಸಕ್ತಿ ಉಳ್ಳದು, ನೀತಿವಂತರ ಪ್ರಾರ್ಥನೆ ಬಲವಾದುದು ಎಂದು ಯಾಕೋಬನ ಗ್ರಂಥ ಐದು ವಚನ ಹದಿನೇಳರಲ್ಲಿ ನಾವು ನೋಡುತ್ತೇವೆ. ಹದಿನೈದರ ಮೇಲ್ಪಟ್ಟು ನೀತಿವಂತನ ಪ್ರಾರ್ಥನೆ ಶಕ್ತಿದಾಯಕವಾದುದು ಅಂತ. ಕಾರಣ ಎಲಿಯನು ದೇವರ ಸನ್ನಿಧಾನದಲ್ಲಿ ಸಜ್ಜನನಾಗಿ ನೀತಿವಂತನಾಗಿದ್ದ ಕಾರಣ ಎಲಿಯನು ಒಬ್ಬನು ಪ್ರಾರ್ಥಿಸಿದಾಗ ಆ ನಾಡಿನಲ್ಲಿ ಮೂರು ವರ್ಷ ಆರು ತಿಂಗಳು ಮಳೆ ಬರಲಿಲ್ಲ. ಮತ್ತೆ ಅವನು ಮಳೆಗಾಗಿ ಪ್ರಾರ್ಥಿಸಿದಾಗ ಧಾರಾಕಾರವಾಗಿ ಮಳೆ ಸುರಿಯಿತು. ಎಲಿಯನು ನಮ್ಮಂತೆ ಸಾಧಾರಣ ಪಾಡುಳ್ಳ ಮನುಷ್ಯನು, ನಮ್ಮಂತೆ ಬಲಹೀನತೆಗಳುಳ್ಳವನು, ನಮ್ಮಂತೆ ಕಷ್ಟ ಸಂಕಟಗಳನ್ನ ಎದುರಿಸಿದವನು. ಅಷ್ಟೇ ಬಲಹೀನನಾದ ಮನುಷ್ಯ ಪವಿತ್ರಾತ್ಮರ ಶಕ್ತಿಯಿಂದ ದೇವರ ಜೊತೆಗೂಡಿ ತನ್ನ ಸೇವಾ ಕಾರ್ಯಗಳನ್ನು ಅದ್ಭುತಕರವಾಗಿ ಮಾಡಿದಂತ ಶಕ್ತಿಯುತವಾದ ದೇವರ ಸಾಧನ. ಆಕಾಶದಿಂದ ಬೆಂಕಿಯ ಮಳೆಯನ್ನ ಸುರಿಸಿದ ಸುರಿಸಲು ಪ್ರಾರ್ಥನೆ ಮಾಡಿದಂತ ವ್ಯಕ್ತಿ, ಅದ್ಭುತ ಕಾರ್ಯಗಳು ಸೂಚನಾ ಕಾರ್ಯಗಳು ಮಾಡಿದಂತ ವ್ಯಕ್ತಿ. ಇವತ್ತು ಎಲಿಯನಂತೆ ನಾವು ಸಹ ಅನೇಕ ಪಾಡುಗಳನ್ನ ಸಂಧಿಸುತ್ತಿರಬಹುದು. ಎಜೆಬೆಲಳ ಒಂದು ಪ್ರಾಣ ಬೆದರಿಕೆ, ಅಥವಾ ಆ ಕ್ಷಾಮ ಬರಗಾಲ ಬಂದಾಗ ಮುಂದೇನು ಎಂಬ ಆಲೋಚನೆ, ಓಡಿ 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 ಸಾಕಾಗಿ ಮರದ ಕೆಳಗೆ ಕುಳಿತುಕೊಂಡು ಸಾಕು ನನ್ನ ಜೀವನ ಎಂದು ಹೇಳುವ ಪರಿಸ್ಥಿತಿ ನಮ್ಮದಾಗಿರಬಹುದು. ಭಯಪಡಬೇಡಿ, ಧೈರ್ಯದಿಂದಿರಿ, ಸೋತು ಹೋಗದೆ ನಿರಾಶರಾಗದೆ ಪ್ರಾರ್ಥನೆ ಮಾಡಿ. ಯೇಸು ನಾಮದಲ್ಲಿ ಮಾಡುವ ಒಂದೊಂದು ಪ್ರಾರ್ಥನೆಗೆ ನಮಗೆ ಸದುತ್ತರವಿದೆ. ಪ್ರಾರ್ಥನೆ ತನ್ನ ಕಾರ್ಯವನ್ನು ಕೈಗೂಡಿಸದ ಹೊರತು ಅದು ಎಂದಿಗೂ ವ್ಯರ್ಥವಾಗುವುದಿಲ್ಲ. Praise the Lord. ಅದಕ್ಕಾಗಿ ಪ್ರಭು ಯೇಸು ಹೇಳಿದರು, ನನ್ನ ನಾಮದಲ್ಲಿ ನೀವು ಏನನ್ನು ಕೇಳಿಕೊಂಡರು ತಂದೆ ದೇವರು ನಿಮಗೆ ಅದನ್ನು ಅನುಗ್ರಹಿಸಿಯೇ ತೀರುತ್ತಾರೆ ಎಂಬುದಾಗಿ. ದೇವ ಸನ್ನಿಧಿಯಲ್ಲಿ ದೇವ ಜನರ ಪ್ರಾರ್ಥನೆ ಅನ್ನುವಾಗಲೇ ಪ್ರಾರ್ಥನೆ ನಮ್ಮಲ್ಲಿ ಹೆಚ್ಚಾಗುವ ಕೃಪೆ ನಮಗೆ ಲಭಿಸಲಿ. ಆ ಯಜ್ಞದ ಕುರಿಮರಿ ಏಳನೆಯ ಮುದ್ರೆಯನ್ನು ಒಡೆದಾಗ ಸ್ವರ್ಗದಲ್ಲಿ ಒಂದು ಗಂಟೆಯವರೆಗೆ ಮೌನ ಉಂಟಾಯಿತು. ಏಳನೆಯ ಮುದ್ರೆ ಒಡೆದಾಗ ಸ್ವರ್ಗದಲ್ಲಿ ಒಂದು ಗಂಟೆ ಕಾಲ ಮೌನ ಉಂಟಾಯಿತು. ಕಾರಣ, ಆ ಏಳನೆಯ ಮುದ್ರೆಯ ಒಂದು ಅಭಿಷೇಕದ ಶಕ್ತಿ. ಬಳಿಕ ನಾನು ದೇವರ ಸಾನ್ನಿಧ್ಯದಲ್ಲಿ ನಿಂತಿದ್ದ ಏಳು ದೇವದೂತರನ್ನು ಕಂಡೆ. ಅವರಿಗೆ ಏಳು ತುತೂರಿಗಳನ್ನ ಕೊಡಲಾಗಿತ್ತು. ಅಲ್ಲಿ ನಾಲ್ಕು ದೇ ನಾಲ್ಕು ಕುದುರೆಗಳು, ನಾಲ್ಕು ಕುದುರೆಗಳ ಮೇಲೆ ಬಂದ ದೂತರುಗಳು ಎಂದು ನಾವು ಹಿಂದಿನ ಅಧ್ಯಾಯದಲ್ಲಿ ಧ್ಯಾನಿಸಿದೆವು. ಇಲ್ಲಿ ಏಳು ದೇವದೂತರುಗಳು ಒಟ್ಟಾಗಿ ನಿಂತಿ ಅವರ ಕೈಯಲ್ಲಿ ತುತೂರಿಯನ್ನ ಕೊಡಲಾಗಿತ್ತು. ಈ ತುತೂರಿ ಅಂದರೇನು? ಒಬ್ಬೊಬ್ಬ ದೇವದೂತ ಒಂದೊಂದು ತುತೂರಿಯನ್ನು ಊದುವಾಗ ಕೆಲವೊಂದು ಘಟನೆಗಳು ಸಂಭವಿಸಿದ್ದನ್ನ ನಾವು ನೋಡುತ್ತೇವೆ. ಸೊ ತುತೂರಿ ಅಂದರೆ ಆ ಆ ಒಂದು ನಾದ ಸ್ವರ. ಆ ಸ್ವರ ಬರೀ ಮ್ಯೂಸಿಕ್ ಮಾತ್ರ ಅಲ್ಲ, ಅದು ಭಾಷೆಗಳನ್ನು ಒಳಗೊಂಡಿತ್ತು ಎಂಬುದಾಗಿ. ಉದಾಹರಣೆಗೆ ನೋಡಿ, ಪ್ರಕಟಣಾ ಗ್ರಂಥ ಒಂದನೇ ಅಧ್ಯಾಯ ವಚನ ಹತ್ತರಲ್ಲಿ ಈಗಾಗಲೇ ನಾವು ಧ್ಯಾನಿಸಿದೆವು. ಯೋಹಾನನು, ನಾನು ಆತ್ಮ ಪರವಶನಾದೆ, ತುತೂರಿಯ ಶಬ್ದವನ್ನ ಕೇಳಿಸಿಕೊಂಡೆ, ಆಗ ನನ್ನೊಡನೆ ಮಾತನಾಡುತ್ತಿರುವ ಸ್ವರವನ್ನ ಕೇಳಿಸಿಕೊಂಡೆ. ಆ ತುತೂರಿ ಊದುವಾಗ ಮಾತುಗಳು ಅದರಿಂದ ಹೊರಟು ಬಂದವು ಅನ್ನುವ ರೀತಿಯಲ್ಲಿ. ಇನ್ನು ಉದಾಹರಣೆಗೆ ನೋಡಿ, ಆ ಕಹಳೆ ಊದ್ತಾರಲ್ಲ ಯುದ್ಧದ ಸಮಯದಲ್ಲಿ, ಆ ಕಹಳೆಗೆ ಒಂದೊಂದು ಮ್ಯೂಸಿಕ್ಗೆ ಒಂದೊಂದು ಅರ್ಥ ಇರುತ್ತೆ. ಯುದ್ಧ ನಡೀತಾ ಇದೆ, ಎಲ್ಲರೂ ಎಚ್ಚೆತ್ತುಗೊಳ್ಳಿ ಅಂದ್ರೆ ಆ ಕಹಳೆಯಿಂದ ಬರುವ ಶಬ್ದ ವಿಭಿನ್ನವಾಗಿರುತ್ತದೆ. ಸೈನಿಕರಿಗೆಲ್ಲರಿಗೂ ಗೊತ್ತಾಗುತ್ತೆ ನಮ್ಮ ವಿರುದ್ಧ ಶತ್ರುಗಳು ಬಂದಿದ್ದಾರೆ ಅಂತ. ಆ ಕಹಳೆ ಜಯಘೋಷದ ಕಹಳೆ ಊದುತ್ತೆ. ಅವಾಗ ಆ ನಾಡಿನಲ್ಲಿರುವವರಿಗೆಲ್ಲರಿಗೂ ಗೊತ್ತಾಗುತ್ತೆ, ನಮ್ಮ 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 ಅರಸ ಮತ್ತು ಸೈನಿಕರು ಹೋಗಿ ಯುದ್ಧ ಮಾಡಿ ಜಯ ಪಡ್ಕೊಂಡು ಹಿಂದಿರುಗಿ ಬರ್ತಾ ಇದ್ದಾರೆ. ಆ ಕಹಳೆಯ ಶಬ್ದ ಜಯಘೋಷದ ಶಬ್ದವಾಗಿ. So there are different kinds and meaning. ಒಂದೊಂದು ಊದುವಾಗಲೂ ಅದರಲ್ಲಿ ಒಂದೊಂದು ಅರ್ಥವನ್ನ ತಂದುಕೊಡುತ್ತದೆ ಅಲ್ವಾ? ಇದು ಕಾಮನ್ ಆಗಿ ನಾನು ನಿಮಗೆ ಅರ್ಥ ಆಗಲು ಹೇಳಿದೆ. ಈಗ ಏಳು ದೇವದೂತರುಗಳು ಏಳು ತುತೂರಿಯನ್ನು ಹಿಡಿದುಕೊಂಡವರು. ಅವರು ಒಂದೊಂದು ತುತೂರಿಯನ್ನು ಊದುವಾಗ ಏನೆಲ್ಲ ಘಟನೆಗಳು ಸಂಭವಿಸಲು ಪ್ರಾರಂಭವಾಯಿತು ಎಂಬುದನ್ನು ಧ್ಯಾನಿಸೋಣ. Praise the Lord.
ಮೂರನೇ ವಚನ, ಎಂಟು ಮೂರು ಪ್ರಕಟಣೆ. ಅನಂತರ ಮತ್ತೊಬ್ಬ ದೇವದೂತನು ಬಂದು ಬಲಿಪೀಠದ ಬಳಿ ನಿಂತನು. ಅವನ ಕೈಯಲ್ಲಿ ಚಿನ್ನದ ಧೂಪಾರತಿ ಇತ್ತು. ಸಿಂಹಾಸನದ ಸಮ್ಮುಖದಲ್ಲಿರುವ ಚಿನ್ನದ ಬಲಿಪೀಠದ ಮೇಲೆ, ಸ್ವರ್ಗದಲ್ಲಿ ಎಲ್ಲ ಚಿನ್ನ, ಸಿಂಹಾಸನ ಚಿನ್ನ, ಹಾದಿ ಬೀದಿ ಚಿನ್ನ, ಆ ಧೂಪ ತೆಗೆಯುವ ಪಾತ್ರೆ ಚಿನ್ನ, ಎಲ್ಲವೂ ಚಿನ್ನ. ಅದಕ್ಕೆ ದೇವರು ಹೇಳ್ತಾರೆ ಚಿನ್ನ ನನ್ನದು ಬೆಳ್ಳಿ ನನ್ನದು ಅನ್ನುವ ರೀತಿಯಲ್ಲಿ. ಸಿಂಹಾಸನದ ಸಮ್ಮುಖದಲ್ಲಿರುವ ಚಿನ್ನದ ಬಲಿಪೀಠದ ಮೇಲೆ ದೇವಜನರೆಲ್ಲರ ಪ್ರಾರ್ಥನೆಯೊಡನೆ ಸಮರ್ಪಿಸಲು ಅವನಿಗೆ ಬಹಳಷ್ಟು ಧೂಪವನ್ನು ಕೊಡಲಾಗಿತ್ತು. ಆ ದೇವದೂತನ ಕೈಯಲ್ಲಿ ಚಿನ್ನದ ಧೂಪರತಿ, ಸಾಧಾರಣ ಧ್ಯಾನ ಕೇಂದ್ರಗಳಲ್ಲಿ, ಆ ಧರ್ಮ ಕೇಂದ್ರಗಳಲ್ಲಿ ಧೂಪ ಹಾಕ್ತೀವಿ, ನೀವು ನೋಡಿರ್ತೀರ ಅಲ್ವಾ? ಆ ಧೂಪ ಹಾಕಲು ಅವರ ಕೈಯಲ್ಲಿ ಧೂಪವನ್ನ ಕೊಡಲಾಗಿತ್ತು. ಆ ಧೂಪದೊಟ್ಟಿಗೆ ದೇವಜನರ ಪ್ರಾರ್ಥನೆ ಸೇರಿ ದೇವರ ಸನ್ನಿಧಾನಕ್ಕೆ ಹೋಗುತ್ತಿತ್ತು. Praise the Lord. ಹೀಗೆ ಧೂಪ ಹಾಕುವಾಗ ಆ ಹೊಗೆ ದೇವರ ಸನ್ನಿಧಾನಕ್ಕೆ ಹೋಗ್ತಾ ಇತ್ತು. ಆದ್ರೆ ಇದು ಲಿಟ್ರಲಿ ನಾವು ನೋಡುವಾಗ ಆ ರೀತಿ ಮೀನಿಂಗ್ ಬರುತ್ತೆ. ಆದ್ರೆ ಆಧ್ಯಾತ್ಮಿಕವಾಗಿ ಆ ಧೂಪದೊಡನೆ ಭಕ್ತ ಸಮೂಹ ದೇವ ಜನರ ಪ್ರಾರ್ಥನೆಯನ್ನು ಆ ದೇವದೂತ ದೇವರ ಸನ್ನಿಧಾನಕ್ಕೆ ತೆಗೆದುಕೊಂಡು ಹೋಗುತ್ತಿದ್ದ. ಇದನ್ನು ಕುರಿತೇ ಪ್ರಭು ಯೇಸು ಹೇಳಿದ್ದು ಯೋಹಾನ ಒಂದು ಐವತ್ತ ಒಂದರಲ್ಲಿ, ಇನ್ನು ಮೇಲೆ ನೀವು ಸ್ವರ್ಗ ತೆರೆದಿರುವುದನ್ನು ಕಾಣುವಿರಿ, ನರಪುತ್ರನ ಮುಖಾಂತರ ದೇವದೂತರು ಏರುವುದು ಇಳಿಯುವುದನ್ನ ನೀವು ಕಾಣುವಿರಿ. ಯೇಸುವಿನ ಮುಖಾಂತರ ಪರಲೋಕಕ್ಕೆ ಹೋಗುವುದು, ಯೇಸುವಿನ ಮುಖಾಂತರ ಪರಲೋಕದಿಂದ ಭೂಲೋಕಕ್ಕೆ ಸದುತ್ತರ ಬರುವುದು. ಅರ್ಥ ಆಗ್ತಿದೆಯಲ್ವಾ? ಆದ ಕಾರಣ ನಮ್ಮೆಲ್ಲರ ಪ್ರಾರ್ಥನೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ, ಆಮೇನ್ ಎಂದು ಹೇಳಬೇಕು. ಯೇಸು ಕ್ರಿಸ್ತರ ಮುಖಾಂತರವಲ್ಲದೆ ನಾನೇ ಬಾಗಿಲು, ಸ್ವರ್ಗಕ್ಕೆ ನಾನೇ ಬಾಗಿಲು, ನನ್ನ ಮುಖಾಂತರ ಬಾರದ ಹೊರತು ಯಾರು ಪಿತನ ಬಳಿಗೆ ಹೋಗಲು ಸಾಧ್ಯವಿಲ್ಲ. ಸೊ ಅನೇಕರು ಪ್ರಾರ್ಥನೆ ಮಾಡುವಾಗ ಕೊನೆಯಲ್ಲಿ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಎಂದು ಹೇಳೋದನ್ನ ಮರ್ತು ಬಿಡ್ತಾರೆ, ಅಥವಾ ಆಮೇನ್ ಎಂದು ಹೇಳೋದನ್ನ ಮರ್ತು ಬಿಡ್ತಾರೆ. ಯೇಸು ನಾಮ ಆಮೇನ್ ಅಂದರೆ ತಥಾಸ್ತು, ಹಾಗೆ ಆಗಲಿ. ಇದು ನಮ್ಮ ಪ್ರಾರ್ಥನೆಯ ಕನ್ಕ್ಲೂಷನ್ ಆಗಿರಬೇಕು. ಇಲ್ಲದಿದ್ದರೆ ದೂರ ದೇಶದಲ್ಲಿರುವ ವ್ಯಕ್ತಿಗೆ ಲೆಟರ್ ಬರೆದು ಎಲ್ಲ ಬರೆದು ಅಡ್ರೆಸ್ ಇಲ್ಲದೆ ಲೆಟರ್ ಪೋಸ್ಟ್ ಮಾಡಿದಾಗೆ, ಅಡ್ರೆಸ್ ಇಲ್ಲದೆ ಲೆಟರ್ ಪೋಸ್ಟ್ ಮಾಡಿದಾಗ ಏನಾಗುತ್ತೆ, ಅಥವಾ ಮನಿ ಆರ್ಡರ್ ಕಳಿಸಿದಾಗ ಏನಾಗುತ್ತೆ, ಅದು ನಿಮ್ಮ ಮನೆಗೆ ಹಿಂದಿರುಗಿ ಬರುತ್ತೆ. ಹಾಗೆ ಆಗಬಾರದು. ಆಮ್ ಸಂತ ಪೌಲರು ಹೇಳುತ್ತಾರೆ, ದೇವರು ಮಾಡಿದ ಸಮಸ್ತ ವಾಗ್ದಾನಗಳಿಗೂ ಸಾಕ್ಷಾತ್ ತಥಾಸ್ತು ಆಮೇನ್ ಯೇಸುವೇ ಆಗಿದ್ದಾರೆ. ಆದ ಕಾರಣ ದೇವರ ಮಹಿಮೆಯನ್ನು ಸಾರುವಾಗ ನಾವು ಯೇಸು ಕ್ರಿಸ್ತರ ಮುಖಾಂತರ ಆಮೇನ್ ಎಂದು ಪ್ರಾರ್ಥಿಸುತ್ತೇವೆ ಎಂಬುದಾಗಿ. ಸೊ ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಇದನ್ನ ಆಡ್ ಮಾಡ್ಕೋಬೇಕು. ಯೇಸು ಕ್ರಿಸ್ತರ ಮುಖ ಯೇಸು ಕ್ರಿಸ್ತರ ನಾಮದಲ್ಲಿ ಪ್ರಾರ್ಥಿಸುತ್ತೇವೆ ಆಮೇನ್ ಎಂಬುದಾಗಿ. ಆಮೇನ್ ಎಂದು ಟೈಪ್ ಮಾಡುವ. ಓಕೆ, ಧೂಪದ ಸುವಾಸನೆ ದೇವ ಜನರ ಪ್ರಾರ್ಥನೆಯೊಂದಿಗೆ ಆ ದೂತನ ಕೈಯಿಂದ ದೇವರ ಸನ್ನಿಧಿಗೆ ಏರಿ ಹೋಯಿತು. ನೋಡಿ, ದೇವಜನರು ನಾವು ಮಾಡುವ ಪ್ರಾರ್ಥನೆ, ಅದಕ್ಕೆ ಸಾರುವವರ ಧ್ವನಿ ಪ್ರಪಂಚದ ಕಟ್ಟ ಕಡೆಯವರೆಗೂ ಹೋಗುತ್ತದೆ. ಧೂಪ ಹೇಗೆ ಹೋಗುತ್ತೆ? ಗಾಳಿಯಲ್ಲಿ ಸೇರಿ ಹೋಗುತ್ತೆ. ಹಾಗೇ ನಾವು ಮಾಡುವ ಪ್ರಾರ್ಥನೆ. ಈಗ ತರಂಗಗಳು ನೋಡ್ತೀವಲ್ಲ ನಾವು, ಹಲೋ ಅಂದ್ರೆ ಫಾರಿನಲ್ಲಿರೋರು ಹಲೋ ಅಂತಾರೆ. ಹೇಗೆ ಆ ತರಂಗಗಳು ಅಲೆ ಅಲೆಯಾಗಿ ಕೊಂಡೊಯ್ಯುತ್ತದೆ, ಹಾಗೆ ನಮ್ಮ ಪ್ರಾರ್ಥನೆ ಪರಲೋಕದ ಸರ್ವೇಶ್ವರನ ಸನ್ನಿಧಾನಕ್ಕೆ ಏರುತ್ತದೆ. ಧೂಪದ ಸುವಾಸನೆ ದೇವಜನರ ಪ್ರಾರ್ಥನೆಯೊಂದಿಗೆ ಆ ದೂತನ ಕೈಯಿಂದ ದೇವರ ಸನ್ನಿಧಿಗೆ ಏರಿ ಹೋಯಿತು. ಅನಂತರ ಆ ದೇವದೂತನು ಧೂಪಾರತಿಯನ್ನು ಎತ್ತಿಕೊಂಡು ಅದನ್ನು ಬಲಿಪೀಠದ ಮೇಲಿದ್ದ ಕೆಂಡಗಳಿಂದ ತುಂಬಿಸಿ ಭೂಮಿಗೆ ಎಸೆದನು. ದೇವರಿಗೆ ಮೊದಲು ಧೂಪಾರತಿ, ಅದರಲ್ಲಿ ದೇವಜನರ ಪ್ರಾರ್ಥನೆ ಎಲ್ಲ ಹೋಗ್ತಾ ಇದೆ. ತದನಂತರ ಆ ಬಲಿಪೀಠದ ಮೇಲಿದ್ದ ಕೆಂಡಗಳನ್ನು ಅದರೊಳಗಡೆ ಹಾಕಿ ಭೂಮಿಗೆ ಎಸೆದನು. ಅಂದ್ರೆ ಅದು ಸದುತ್ತರವಾಗಿ ಭೂಮಿಗೆ ಹೊರಟು ಬರುತ್ತದೆ. ಆಗ ಮಿಂಚು, ಗುಡುಗು, ಗರ್ಜನೆಗಳು, ಭೂಕಂಪವು ಉಂಟಾದವು. ಈ ಮಿಂಚು, ಗುಡುಗು, ಗರ್ಜನೆ ಇದು ಮೂರು ತಗೊಳ್ಳೋಣ. ಇದು ಮೂರು ಆಶೀರ್ವಾದವಾಗಿ ಹೇಗೆಂದ್ರೆ, ಲೂಕ ಹತ್ತು ವಚನ ಹತ್ತೊಂಬತ್ತು ಇಪ್ಪತ್ತರಲ್ಲಿ ಎಪ್ಪತ್ತೆರಡು ಮಂದಿ ಶಿಷ್ಯರು ಯೇಸು ಸೇವೆಗೆ ಕಳಿಸಿಕೊಟ್ಟಾಗ ಅವರು ಊರು ಊರುಗಳಿಗೂ ಹಳ್ಳಿ ಹಳ್ಳಿಗಳಿಗೂ ಹೋಗಿ ತಮ್ಮ ಸೇವಾ ಕಾರ್ಯವನ್ನು ಮುಗಿಸಿ ಹಿಂದಿರುಗಿ ಬಂದು ಯೇಸುವಿಗೆ ವರದಿ ಒಪ್ಪಿಸುವಾಗ ಹೇಳುತ್ತಾರೆ, ಪ್ರಭು ಯೇಸುವೇ, ನಿಮ್ಮ ನಾಮದಲ್ಲಿ ನಾವು ಪ್ರಾರ್ಥಿಸುವಾಗ ದುರಾತ್ಮಗಳು ನಮಗೆ ಅಧೀನವಾದವು, ರೋಗಿಗಳು ಗುಣ ಹೊಂದಿದರು, ಸತ್ತವರು ಜೀವಕ್ಕೆಬ್ಬಿಸಲ್ಪಟ್ಟರು. ಆಗ ಯೇಸು ಹೇಳುತ್ತಾರೆ, ನೀವು ಪ್ರಾರ್ಥನೆ ಮಾಡಿದ ಸಮಯದಲ್ಲಿ ಸೈತಾನನು ಆಕಾಶದಿಂದ ಸಿಡಿಲಿನಂತೆ ಮಿಂಚಿನಂತೆ ಪಾತಾಳಕ್ಕೆ ಬೀಳುವುದನ್ನ ನಾನು ಕಂಡೆ ಎಂಬುದಾಗಿ. Praise the Lord, hallelujah. So ಮಿಂಚು ಗುಡುಗುಗಳು ನಮ್ಮ ಪ್ರಾರ್ಥನೆ ದೇವರ ಸನ್ನಿಧಾನಕ್ಕೆ ಏರುವಾಗ ವಾಯುಮಂಡಲದಲ್ಲಿ ಒಂದು ಯುದ್ಧ ಪ್ರಾರಂಭವಾಗುತ್ತದೆ, ಸೈತಾನನ ಶಕ್ತಿಗಳು ನಿಷ್ಕ್ರಿಯವಾಗುತ್ತದೆ. Praise the Lord, hallelujah. ಯೇಸುವೆ ಸ್ತೋತ್ರ. ಇವತ್ತು ನಾವು ಪ್ರಾರ್ಥನೆ ಮಾಡಲೇಬೇಕು. ಪ್ರಾರ್ಥನೆ ಮಾಡುವಾಗ ನಮ್ಮ ಶತ್ರು ಬರೀ ಮನುಷ್ಯನು ಮಾತ್ರವಲ್ಲ, ಅಂಧಕಾರ ಶಕ್ತಿಗಳು, ಅಶರೀರ ಗಣಗಳು, ವಾಯುಮಂಡಲದ ಅಧಿಕಾರ ಆಧಿಪತ್ಯಗಳು, ಸೈತಾನನ ವಿರುದ್ಧ ನಾವು ಹೋರಾಡಬೇಕಾಗಿದೆ. ಸೊ ನಾವು ಇಲ್ಲಿ ಕುಳಿತು ದೇವರ ಸನ್ನಿಧಾನದಲ್ಲಿ ಕುಳಿತು ಯೇಸು ನಾಮದಲ್ಲಿ ಪ್ರಾರ್ಥಿಸುವಾಗ ವಾಯುಮಂಡಲದಲ್ಲಿ ದೇವದೂತರುಗಳು ಹೋರಾಟ ನಡೆಸಿ ಅಂಧಕಾರ ಶಕ್ತಿಗಳನ್ನು ನಾಶ ಮಾಡುತ್ತಾರೆ. ಕಾರಣ, ನಾವು ಪ್ರಾರ್ಥನೆ ಮಾಡೋದು ದೇವರಿಗೆ, ಯೇಸು ನಾಮದಲ್ಲಿ. ಆ ಪ್ರಾರ್ಥನೆ ದೇವರ ಸಮೀಪಕ್ಕೆ ಹೋಗಿ ಅಲ್ಲಿಂದ ನಮಗೆ ಉತ್ತರ ಲಭಿಸ್ಬೇಕು, ಕರೆಕ್ಟ್? ಆ ಸ್ವರ್ಗದಿಂದ ಉತ್ತರ ಬರುವಾಗ ಅದನ್ನ ತಡೆಗಟ್ಟುವುದು ವಾಯುಮಂಡಲದ ಶಕ್ತಿಗಳು.
ಎಫೆಸ ವಚನ ಆರು ವಚನ ಹನ್ನೆರಡರಲ್ಲಿ ನಾವು ನೋಡ್ತೇವೆ, ವಾಯುಮಂಡಲದ ಶಕ್ತಿಗಳು ಅದನ್ನು ತಡೆಗಟ್ಟುತ್ತದೆ ಅನ್ನುವ ರೀತಿಯಾಗಿ. ದಾನಿಯೇಲನ ಗ್ರಂಥ ಹತ್ತನೇ ಅಧ್ಯಾಯದಲ್ಲಿ ದಾನಿಯೇಲನು ಉಪವಾಸವಿದ್ದು ಇಪ್ಪತ್ತೊಂದು ದಿನ ಪ್ರಾರ್ಥನೆ ಮಾಡಿದಾಗ ಗ್ಯಾಬ್ರಿಯಲ್ ದೇವದೂತ ಬಂದು ಹೇಳುತ್ತಾನೆ, ನೀನು ಪ್ರಾರ್ಥನೆ ಮಾಡಿದ ಮೊದಲನೆಯ ದಿನವೇ ದೇವರು ನನಗೆ ಸದುತ್ತರವನ್ನ ಕಳುಹಿಸಿದರು. ನಿನಗೆ ಬೇಕಾದ ಆಶೀರ್ವಾದ, ನಿನಗೆ ಬೇಕಾದ ಸುಜ್ಞಾನ, ಉತ್ತರವನ್ನ ತೆಗೆದುಕೊಂಡು ನಾನು ಬರುವಾಗ ವಾಯುಮಂಡಲದಲ್ಲಿ ಪರ್ಷಿಯಾದ ರಾಜ್ಯ ನನ್ನೊಡನೆ ಯುದ್ಧ ಮಾಡಿದ. ಇಪ್ಪತ್ತೊಂದು ದಿನಗಳು ಯುದ್ಧ ಮಾಡಿದ. ಅವನನ್ನು ಸೋಲಿಸಲು ಮಿಕಾಯಲ್ ದೇವದೂತರು ನನಗೆ ಸಹಾಯಕ್ಕೆ ಬಂದರು. ಅವನನ್ನು ಕಟ್ಟಿಹಾಕಿ ನಿನ್ನಲ್ಲಿಗೆ ಬಂದಿದ್ದೇವೆ. ಆದ ಕಾರಣ ಉಪವಾಸ ಮತ್ತು ಪ್ರಾರ್ಥನೆ ಬಹಳ ಅಗತ್ಯ. ನಮ್ಮ ಪ್ರಾರ್ಥನೆ ದೇವದೂತನು ಧೂಪಾರತಿಯೊಂದಿಗೆ ದೇವರಿಗೆ ಸಲ್ಲಿಸುವಾಗ, ಅಲ್ಲಿಂದ ನಮಗೆ ಮಿಂಚು ಗುಡುಗಿನ ರೂಪದಲ್ಲಿ ಉತ್ತರ ಬರುವಾಗ ವಾಯುಮಂಡಲದ ಶಕ್ತಿಗಳು ಹೋರಾಡುತ್ತವೆ. ಅವುಗಳಿಂದ ಬಿಡುಗಡೆಯನ್ನು ಹೊಂದಿ ನಮಗೆ ಸದುತ್ತರ ಬರುತ್ತೆ. ಅದಕ್ಕಾಗಿ ನಾವು ಅನೇಕರು ಕೇಳ್ತಾರೆ, ಮದುವೆಯ ತಡೆಗಳು ನೀಗಲು ಪ್ರಾರ್ಥಿಸಬೇಕು, ಕೆಲಸದ ತಡೆಗಳು ನೀಗಲು. ತಡೆ ತಡೆ ಏನ್ ತಡೆ? ಯಾರಾಗ್ತಾರೆ ತಡೆ? ಅಂಧಕಾರ ಶಕ್ತಿಗಳು. ದೇವರ ಮಕ್ಕಳು ಆಶೀರ್ವಾದವನ್ನು ಹೊಂದಿಕೊಳ್ಳಬಾರದೆಂದು ನಮ್ಮ ಶತ್ರುವಾದ ಸೈತಾನನು ಮಾಡುವ ಕುತಂತ್ರಗಳು ನಿಷ್ಕ್ರಿಯವಾಗುವುದಕ್ಕಾಗಿ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. Praise the Lord. ಒಂದು ಕ್ಷಣಕಾಲ ನಾವು ಕಣ್ಗಳನ್ನು ಮುಚ್ಚೋಣ. ಕರ್ತರಾದ ಯೇಸುವೇ, ಮುಂಜಾನೆ ವೇಳೆ ಪ್ರಾರ್ಥನೆಯ ಶಕ್ತಿ ವಾಯುಮಂಡಲದಲ್ಲಿರುವ ಅಂಧಕಾರ ಶಕ್ತಿಗಳನ್ನ ಕಟ್ಟಿಹಾಕಿ ಸ್ವರ್ಗದ ಬಾಗಿಲು ತೆರೆಯಲ್ಪಟ್ಟು ಸ್ವರ್ಗೀಯ ವರದಾನಗಳು, ಸ್ವರ್ಗೀಯ ಆಶೀರ್ವಾದಗಳು ನಮ್ಮಲ್ಲಿ ನಮ್ಮ ಕುಟುಂಬದಲ್ಲಿ ನೆರವೇರಲು, ಕಾರ್ಯ ಮಾಡಲು ಪ್ರಾರ್ಥನೆ ನಾವು ಮಾಡಲೇಬೇಕಾಗಿದೆ. ಉಪವಾಸ ಮತ್ತು ಪ್ರಾರ್ಥನೆ ಮೂಲಕ ಜೆರಿಕೋ ಕೋಟೆ ಕೆಡವಿ ಹಾಕಲ್ಪಟ್ಟ ರೀತಿಯಲ್ಲಿ ಅಂಧಕಾರ ಶಕ್ತಿಗಳ ಆಧಿಪತ್ಯ ಯೇಸುವಿನ ನಾಮದಲ್ಲಿ ನಿಷ್ಕ್ರಿಯವಾಗಲಿ. ಈ ಜೀವಸ್ವರವನ್ನು ಆಲಿಸುತ್ತಿರುವ ಪ್ರತಿಯೊಬ್ಬ ಸಹೋದರ ಸಹೋದರಿ ಅವರ ಕುಟುಂಬಗಳು ಉಪವಾಸ ಮತ್ತು ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ಅವರು ಅಭಿಷೇಕಿಸಲ್ಪಡೆಯಲಿ. ಪ್ರಭು ಯೇಸು ಗೆತ್ಸೆಮನಿ ತೋಪಿನಲ್ಲಿ ಸಂಕಟದಲ್ಲಿ ಪ್ರಾರ್ಥನೆ ಮಾಡಿದರು. ಸಂಕಟದ ಸಮಯದಲ್ಲಿ ಪ್ರಾರ್ಥನೆ ಮಾಡಿದ ಕಾರಣ ಸ್ವರ್ಗದಿಂದ ದೇವದೂತ ಇಳಿದು ಬಂದು ಅವರನ್ನು ಸಶರೀರವಾಗಿ ಬಲಪಡಿಸಿದನು. ಪ್ರಭು ಯೇಸುವೇ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರಿಂದ ನಮ್ಮೊಬ್ಬೊಬ್ಬರನ್ನ ಬಲಪಡಿಸಿರಿ. ಇಂದು ಪ್ರಾರ್ಥನೆಯ ಜೀವಿತದಲ್ಲಿ ಕುಂಠಿತ, ಪ್ರಾರ್ಥನೆ ಇಲ್ಲ, ಪ್ರಾರ್ಥನೆಯಲ್ಲಿ ನಿರಾಸೆ, ಪ್ರಾರ್ಥನೆಯಲ್ಲಿ ಸೋತು ಹೋಗಿದ್ದೇವೆ ಎನ್ನುವ ಪ್ರತಿಯೊಬ್ಬರಿಗೆ ಆ ಪ್ರಾರ್ಥನಾ ಚೈತನ್ಯ ಮತ್ತೆ ಅವರಲ್ಲಿ ಉಜ್ಜೀವನಗೊಳ್ಳಲಿ. ಅವರು ಎಡೆಬಿಡದೆ ಪ್ರಾರ್ಥಿಸಲು, ನಿರಾಶರಾಗದೆ ಸೋತು ಹೋಗದೆ ಪ್ರಾರ್ಥಿಸಲು ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸಿ ಸಕಲ ವಿಧವಾದ ಆಶೀರ್ವಾದಗಳನ್ನ ಅವರು ಹೊಂದಿಕೊಳ್ಳುವಂತೆ ಸ್ವರ್ಗದ ದ್ವಾರಗಳು ತೆರೆಯಲ್ಪಡಲಿ.
ಆ ಧೂಪದೊಟ್ಟಿಗೆ ದೇವಜನರ ಪ್ರಾರ್ಥನೆ ದೇವರ ಸನ್ನಿಧಾನದಲ್ಲಿ ಏರಿ ಅಲ್ಲಿಂದ ನಮಗೆ ಸದುತ್ತರ ಲಭಿಸಲಿ. ಇನ್ನು ಯಾರೆಲ್ಲ ಪ್ರಾರ್ಥನಾ ಕೋರಿಕೆಗಳು ನೆರವೇರದೆ ತಡೆಯಾಗಿದೆಯೋ ಯೇಸುವಿನ ನಾಮದಲ್ಲಿ ಆ ತಡೆಗಳು ಮುರಿಯಲ್ಪಡಲಿ. ಈಗೋ ಬಾಗಿಲು ಹೆಬ್ಬಾಗಿಲುಗಳನ್ನು ಒಡೆಯುವವನು ನಿಮಗಿಂತ ಮುಂಚಿತವಾಗಿ ಹೊರಟಿದ್ದಾನೆ. ಪ್ರಭು ಯೇಸು ಅಂಧಕಾರ ಶಕ್ತಿಗಳನ್ನು ನಿಷ್ಕ್ರಿಯ ಮಾಡಿ ನಾನೇ ಬಾಗಿಲು ಎಂದು ಸ್ವರ್ಗದ ಬಾಗಿಲನ್ನು ಪ್ರವೇಶಿಸಿ ಪ್ರಧಾನ ಯಾಜಕನಾಗಿ ನಮ್ಮ ಪರವಾಗಿ ಮಧ್ಯಸ್ಥಿಕೆ ವಹಿಸಿ ಪ್ರಾರ್ಥನೆ ಮಾಡುವ ಯೇಸುವಿನ ನಾಮದಲ್ಲಿ ನಮ್ಮ ಜೀವಸ್ವರದ ಒಂದೊಂದು ಕುಟುಂಬಗಳು ಆಶೀರ್ವದಿಸಲ್ಪಟ್ಟು ಅಭಿಷೇಕದಲ್ಲಿ ಪ್ರವರ್ಧಿಸುವಂತೆ, ಈ ಲೋಕದಲ್ಲಿ ಯೇಸುವಿಗೆ ನೈಜ ಸಾಕ್ಷಿಗಳಾಗಿ ಜೀವಿಸುವಂತೆ, ಪ್ರಾರ್ಥನಾ ಚೈತನ್ಯವುಳ್ಳ ಆತ್ಮರು ಅವರಲ್ಲಿ ಸಶರೀರವಾಗಿ ಕಾರ್ಯ ಮಾಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಹೊಂದಿಕೊಳ್ಳುತ್ತೇವೆ. ಆಮೇನ್. God bless you. ಈ ವಿಡಿಯೋ ಲಿಂಕನ್ನು ಪರರಿಗೆ ಶೇರ್ ಮಾಡಿ, ಪ್ರಾರ್ಥನಾ ಜೀವಿತವನ್ನ ಕ್ರಮಪಡಿಸಿ. Thank you.